ಡೆವಲಪ್ಮೆಂಟ್ ಬಿಟ್ಬಿಡ್ರಿ, ಡೆವಲಪ್ಮೆಂಟ್ ಮಾಡೋದೇ ಬೇಡ. ಜನಗಳ ಹತ್ರ ದುಡ್ಡು ವಸೂಲಿ ಹಾಕಿಲ್ಲ ಅಂದರೆ ಸಾಕು. ತಾಲೂಕು ಆಫೀಸ್ PDOಗಳ ಹತ್ರ ಕೂಡ ವಸೂಲಿ, ಅವ್ರ ಜನಗಳ ಹತ್ರ ವಸೂಲಿ ಮಾಡೋದು. ತಿಂಗಳು ತಿಂಗಳಿಗೆ ಅವ್ರಿಗೆಲ್ಲ ಫಿಕ್ಸ್ ಆದರೆ ಎಲ್ಲಿ ತರ್ತಾರೆ? ಹಾಂ, ಯಾರು ಮಾಡ್ತೀರಿ? ನಿನ್ನ ಹೆಸರು ಹೇಳ್ಬೇಕು ನಿಮಗೆ. ಕಾಂಗ್ರೆಸ್ ಪಕ್ಷ ಅಂತ ಹೇಳೋಣ ನಾನೀಗ. ಲೋಕಾಯುಕ್ತ ಟ್ರ್ಯಾಪ್ ಆಗ್ತಾರೆ ಅವ್ರಿಗೆ. ಏನು ನಮ್ಮಲ್ಲಿ ಏನಾಗ್ತದೆ, ಟ್ರ್ಯಾಪ್ ಆಗ್ತೀವಿ, ಅದನ್ನು ಎಂಡಿಗೆ ತೊಗೊಂಡೋಗ್ತಾ ಇಲ್ಲ. ಅವ್ರಿಗೆ ಏನಾರು ತೊಂದರೆ ಆಗಿ ಅವ್ರ ಜೀವನದಲ್ಲಿ ಹಿಂಗೆ ತೊಂದರೆ ಆಯಿತು ಅಂದರೆ ಬೇರೆಯವ್ರು ಭಯ ಪಡ್ತಾರೆ. ಹೋದ ಏನೋ ಮುಗಿಸ್ಕೊಂಬಂದ ಅಷ್ಟೇ ತಾನೆ ನೀವು ಹೇಳೋದು. ಇವಾಗ ಆಫ್ the record ಏನು ಹೇಳ್ತೀರಿ? ಹೋಯ್ತು, ರೈಡ್ ಆಯಿತು, ಏನೋ ವ್ಯವಹಾರ ಮಾಡ್ಕೊಂಬಂದ, ಕ್ಲೀನ್ ಆಗೋನೆ, ಪೋಸ್ಟಿಂಗ್ ಸಿಕ್ತು ಅಂತೀರಿ. ಆ ಥರ ಆಗಿದೆ. ವೀಕ್ ಅಂದರೆ ಸ್ಟ್ರಾಂಗ್ ಅಂದರೆ ಮಚ್ಚು ದೊಣ್ಣೆ ಎತ್ಕೊಂಡು ಹೋಗಕ್ಕಾಯ್ತದಿನ್ನ? ಸ್ಟ್ರೈಕ್ ಮಾಡ್ತೀರಾ ನೀವು? ಏನೇನಾಗಿದೆ? 1000 ಜನ 10,000 ಜನ ಸ್ಟ್ರೈಕ್ ಮಾಡಿದ್ರೆ 12,000 ಜನ ಪೊಲೀಸವ್ರು ಬರ್ತಾರೆ ಅಲ್ವಾ? ಟೈಮ್ ಕೊಡ್ತಾರೆ, ಅರ್ಧ ಅವರಲ್ಲಿ ಮುಗಿಸ್ಬೇಕು ಅಂತ. ಮೊದಲು ನಿಮಗೆಲ್ಲ 15-20 ವರ್ಷದ ಮಾತು, 23 ವರ್ಷ ದೇವೇಗೌಡರು ಒಂದೇನಾರ ಹೇಳಿದ್ರೆ, ಒಂದು ಹೇಳಿಕೆ ಕೊಟ್ಟಿದ್ರೆ ಭಯ ಪಡೋರು, ಯಡಿಯೂರಪ್ಪನವ್ರು ಹೇಳಿಕೆ ಕೊಟ್ಟಿದ್ರೆ ಭಯ ಪಡೋರು. ಈಗ ಅದಿದೆಯಾ? ದಿನಕ್ಕೆ 30 ಹೇಳಿಕೆ ಆದರೂ ಚೇಂಜಸ್ ಇಲ್ಲ. ಅಪೋಸಿಷನ್ ಸ್ಟ್ರೈಕ್ ಮಾಡಿ ಏನು ಮಾಡೋಕ್ಕಾಗುತ್ತೆ? ಏನಾಗುತ್ತಾ? ಮೂಡಾಗಿ ಇಲ್ಲಿಂದ ಹೋದ್ರೆ ಏನಾರು ಆಯ್ತಾ? ಅಲ್ಲಿ ಬಂದು ನಿಂತಿದ್ದೀವಿ ನಾವು. ಸ್ಟ್ರೈಕ್ ಅಂದರೆ ಏನೋ ಗಲಾಟೆ ಅಂದರೆ ರೊಚ್ಚಿಗೇಳಕ್ಕಾಗತ್ತಾ? ಇಲ್ಲ ಬೈದರೆ ಅದು ಸರ್ಕಾರಿ ಅಧಿಕಾರಿಗಳನ್ನ ಬೈದರು ಅಂತೇಳಿ ಅದೊಂದು ಕೇಸು. ಸ್ಟ್ರೈಕ್ ಮಾಡಿದ್ರೆ ಕಾನೂನು ಬಾಹಿರವಾಗಿ ಪರ್ಮಿಷನ್ ತಗೊಂಡೆ ಸ್ಟ್ರೈಕ್ ಮಾಡುವಂತ ನಮ್ಮ ಜೊತೆ ಬಂದ್ಬಿಟ್ಟಿರ್ತಾರೆ 100 ಜನ, ಅವ್ರ ಮೇಲೆಲ್ಲ ಕೇಸ್ ಬಿದ್ದುಬಿಟ್ಟಿರುತ್ತೆ. ನೆಕ್ಸ್ಟಲ್ಲಿ ಕರೆದ್ರೆ ಅವ್ರು ಬರೋಲ್ಲ, ಹಣ ಹೋಗೋಣ 7 ವರ್ಷ ಓಡಾಡ್ಬೇಕು ಕೋರ್ಟ್ಗೆ ಅಂತ. ಇದೆಲ್ಲ ಸ್ಟ್ರೈಕ್ಗಳು ಮಾಡೋದನ್ನು ಕೂಡ ತಡೆ ಹಿಡಿ ಹಂಗೆ ಮಾಡಿಬಿಟ್ಟಿದ್ದಾರೆ. ಪರಿಹಾರ ವ್ಯವಸ್ಥೆ ಮಾಲೂರಿಗೆ ರಿಂಗ್ ರೋಡ್ ಆಗಬೇಕು. ಮಾಲೂರು ಒಂಥರ ಸ್ಯಾಂಡ್ವಿಚ್ ಥರ ಆಗಿಬಿಟ್ಟಿದೆ. 2 ಇಂಡಸ್ಟ್ರಿಯಲ್ ಏರಿಯಾ, ಒಂದು ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಒಂದು ನೆಸ್ಗೆರೆ ಇಂಡಸ್ಟ್ರಿಯಲ್ ಏರಿಯಾ. ಅದ್ರ ಮಧ್ಯೆ ಟೌನ್ ಇರೋದ್ರಿಂದ ರಿಂಗ್ ರೋಡ್ ಆದರೆ ಟ್ರಾಫಿಕ್ ಕಂಜೆಷನ್ ತೆಗಿಸ್ಬೋದು. ಇರೋ ರೋಡ್ಗೆ ಟಾರ್ ಹಾಕೊಂಡು ಹೋದರೆ ಆಗಲ್ಲ, ಇನ್ನೂ ತೊಂದರೆ ಆಗುತ್ತೆ. ಎಲ್ಲಿ ಪ್ರತಿ ಲಾರಿನೂ ಇಲ್ಲಿಗೆ ಬಂದು ಹೋಗುತ್ತೆ, ಹೊಸೂರ್ಗೆ ಹೋಗಲ್ಲ ಮಾಲೂರಿಗೆ. ರಿಂಗ್ ರೋಡ್ ಆದರೆ ಅವ್ರು ಟೌನಿಗೆ ಬರೋದೇ ಇಲ್ಲ, ರಿಂಗ್ ರೋಡಲ್ಲಿ ಹೊಸೂರು ಹೋಗ್ತಾರೆ.